ಬಹಳ ಜನ ಅಡ್ವೊಕೇಟ್ಸ್ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾರೆ. ಬಹಳ ಜನ ಅಡ್ವೊಕೇಟ್ಸ್ ಎಲ್ಲ ಇದ್ದೀರಿ ಅಲ್ವಾ? ನೀವೆಲ್ಲ ಅಡ್ವೊಕೇಟ್ಸ್ ಕರಿಕೋಟ್ ಹಾಕೊಂಡಿರೋರು? ನಾನು ಎಲ್ಲ ಭಾಳ ವರ್ಷ ಆಗೋಯ್ತು, ಲಾ ಪ್ರಾಕ್ಟೀಸ್ ಮಾಡೋದು ಬಿಟ್ಬಿಟ್ಟು ಭಾಳ ವರ್ಷ ಆಗೋಯ್ತು. ನಾನು ಸರಿ ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡಲೇ ಇಲ್ಲ. ಚುಂಚನಗಿರಿಯವರು ಅರ್ಧ ಕಾಲು ಇಲ್ಲಿ ರಾಜಕೀಯದಲ್ಲಿ, ಅರ್ಧ ಕಾಲು ವಕೀಲಿ ವೃತ್ತಿನಲ್ಲಿ. ನಾನು 78ರಲ್ಲೇ ತಾಲೂಕು ಬೋರ್ಡ್ ಮೆಂಬರ್ ಆಗ್ಬಿಟ್ಟೆ. 73ರಲ್ಲಿ ಲಾಯರ್ ಆದೆ. 2 ವರ್ಷ LLM ಓದಕ್ಕೆ ಹೋದೆ, ಅದನ್ನು ಓದ್ಲಿಲ್ಲ, ಪಾಸ್ ಮಾಡಲಿಲ್ಲ, ಬಿಟ್ಬಿಟ್ಟೆ ಮಧ್ಯದಲ್ಲಿ. ಹಾಗಾಗಿ ನಾನು ಸೀರಿಯಸ್ ಆಗಿ ಲಾಯರ್ ಕೆಲಸ ಮಾಡಲೇ ಇಲ್ಲ. ಆದರೂ ಲಾಯರು ಅಂತ ಆ ಬಿರುದಿದೆಯಲ್ಲ, ಲಾಯರು ಅಂತ ಇದ್ದೀನಿ, ಪ್ರಾಕ್ಟೀಸ್ ಸರಿಯಾಗಿ ಮಾಡಲಿಲ್ಲ. ಅರ್ಧ ದಿನ ಹೋಗ್ತಿದ್ದೆ, ಅರ್ಧ ದಿನ ತಾಲೂಕು ಆಫೀಸ್ ಹತ್ರ ಇರ್ತಿದ್ದೆ, ಅರ್ಧ ದಿನ ಪೊಲೀಸ್ ಸ್ಟೇಷನಲ್ಲಿ ಇರ್ತಿದ್ದೆ. ಸೊ ಹಾಗಾಗಿ ಎಂತ ನಮ್ಮ ಕಡೆ ಸಂಡೇ ಮಂಡೇ ಲಾಯರು ಅಂತ ಹೇಳ್ತಾರೆ. ಸ್ವಲ್ಪ ದಿನ ಲೆಕ್ಚರರ್ ಪಾಠನೂ ಮಾಡಿದೆ, ಲಾ ಕಾಲೇಜ್ಗೂ ಪಾಠ ಮಾಡ್ತಿದ್ದೆ. ಅದು ಎಷ್ಟು ಮಟ್ಟಿಗೆ ನ್ಯಾಯ ಕೊಟ್ಟಿದ್ದೆ ಏನೋ ಗೊತ್ತಿಲ್ಲ. 3 ವರ್ಷ 80ರಿಂದ 83ರವರೆಗೆ ನಾನು MLA ಆಗೋವರೆಗೆ ಲಾ ಕಾಲೇಜಿನಲ್ಲಿ ಪಾಠ ಮಾಡ್ತಾ ಇದ್ದೆ. ಬಟ್ ಎಲ್ಲ ವಿದ್ಯಾರ್ಥಿಗಳೆಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಿದ್ರು, ಅದು ಗೊತ್ತಿಲ್ಲ ನನಗೆ. ಬಟ್ ಎನಿವೆ ನಾವು ಪಾಸ್ ಮಾಡಿದಂಥ ಕಾನೂನುಗಳು ಅವು ಒಂದು ಜಾರಿಯಾಗಬೇಕು, ಎರಡು ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು, ಮೂರನೇದು ಸಂವಿಧಾನಬದ್ಧವಾಗಿರ್ತಕ್ಕಂಥದ್ದಾಗಬೇಕು, ನಾಲ್ಕನೇದು ನಮ್ಮ ಸಂವಿಧಾನದ ಆಶಯಗಳಿದ್ದಾವಲ್ಲ, ಆಶಯಗಳನ್ನು ಸ್ವಲ್ಪ ಆದರೂ ಕೂಡ ನಾವು ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ನಮ್ಮ ಸಂವಿಧಾನ ಏನು ಹೇಳ್ತದೆ? ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ.
ಇವು ಮೂರು ಇರಬೇಕಲ್ಲ. ನಮ್ಮಲ್ಲಿ ನಾವು ಮರ್ತೇ ಬಿಡ್ತೀವಿ, ನಾವು ಮನುಷ್ಯರು ಇನ್ನೊಬ್ರು ಮನುಷ್ಯರು ಅನ್ನೋದು ಮರ್ತು ಬಿಡ್ತೀವಿ. ನಾವು ಮನುಷ್ಯರು, ಬೇರೆಯವರು ಮನುಷ್ಯರು. ನಮ್ಮಲ್ಲಿ ಅನೇಕ ಧರ್ಮಗಳಿರ್ಬೋದು, ಜಾತಿಗಳಿರ್ಬೋದು. ಯಾವ ಧರ್ಮ ದ್ವೇಷ ಮಾಡಿ ಅಂತ ಹೇಳ್ತದೆ? ಯಾವ ಧರ್ಮ ದ್ವೇಷ ಮಾಡಿ ಅಂತ ಹೇಳ್ತದೆ? ಎಲ್ಲ ಧರ್ಮನೂ ಪ್ರೀತಿ ಮಾಡಿ ಅಂತ ಹೇಳ್ತವೆ ಹೊರತು ದ್ವೇಷ ಮಾಡಿ ಅಂತ ಹೇಳೋದಿಲ್ಲ. ಅದರಿಂದ ನಮ್ಮಲ್ಲಿ ಬೇರೆ ಧರ್ಮವನ್ನು ದ್ವೇಷ ಮಾಡ್ತಕ್ಕಂಥವ್ರು ಇದ್ದಾರೆ, ಅದನ್ನ ನೀರೆರೆದು ಬೆಳೆಸ್ತಕ್ಕಂಥವ್ರು ಕೂಡ ಇದ್ದಾರೆ. ಅದಕ್ಕೆ ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಕ್ಕಂಥದ್ದು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ಸಾರಿ ಹೇಳ್ತಾರೆ, 1950 ಜನವರಿ 26ನೇ ತಾರೀಕು ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ. ಸಂವಿಧಾನ ಜಾರಿಗೆ ಬರ್ತದೆ. ಆ ಜಾರಿ ಬಂದಾಗ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಜಾತಿ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ. ಅದರಿಂದ ಈ ಅಸಮಾನತೆಗಳನ್ನು ತೊಲಗಿಸದೆ ಹೋದರೆ ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಸ್ವಾತಂತ್ರ್ಯ ಇದೆಯಲ್ಲ, ನಮಗೆ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ಇದೆಯಲ್ಲ, ಈ ಸ್ವಾತಂತ್ರ್ಯದ ಸೌಧವನ್ನೇ ಅಸಮಾನತೆಯಿಂದ ನರಳತಕ್ಕಂಥ ಜನ ಮುಂದೊಂದು ದಿನ ಧ್ವಂಸ ಮಾಡಿಬಿಡ್ಬೋದು ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಎಚ್ಚರಿಕೆಯಿಂದ ಕಾಲಿಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಬದಲಾವಣೆಯನ್ನು ಬಯಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಆ ಬದಲಾವಣೆಗೆ ಬೇಕಾದಂಥ ಕಾನೂನುಗಳನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಆ ಕಾನೂನುಗಳು ಜಾರಿಯಾಗಬೇಕು, ಮತ್ತು ಅಸಮಾನತೆಯನ್ನು ತೊಲಗಿಸ್ತಕ್ಕಂಥ ಕೆಲಸ ಆಗಬೇಕು. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಇದನ್ನು ಮಾಡಿದ್ರೆ.